ಯಾವತ್ತೋ ಆಗಿದ್ದಂಥ ತಪ್ಪು, ಯಾವತ್ತೋ ಆದಂಥ ಎಡವಟ್ಟುಗಳು ಇವ್ರ ಗಮನಕ್ಕೆ ಬಂತೋ ಬಂದಿಲ್ವೋ, ಇವ್ರ ಹೆಂಡತಿ ಗೊತ್ತಾಯ್ತೋ ಗೊತ್ತಾಗ್ಲಿಲ್ವೋ, ಅಂತೂ ಇಂತೂ ಸಿದ್ದರಾಮಯ್ಯನವ್ರನ್ನ ಕಟಕಟೆಯ ತನಕ ತಂದು ನಿಲ್ಲಿಸಿದೆ. ಇವತ್ತು ಆರೋಪಿಯಾಗಿ ಅವರು ನಿಲ್ಲಬೇಕು ಅಂತ ಸ್ಥಿತಿ ಇದೆ. ಲೋಕಾಯುಕ್ತ ಪೊಲೀಸರು ಇವತ್ತು FIR ದಾಖಲಿಸ್ತಾರೆ. ಎಷ್ಟು ಸೆಕ್ಷನ್ಗಳು ನೋಡಿ, IPC section 120B, 166, 420, 468, ಒಂದ ಎರಡ ಹತ್ತಾರನ್ನ ದಾಖಲಿಸಲಾಗ್ತಾ ಇದೆ ಸೆಕ್ಷನ್ಗಳನ್ನು. ಇದು ನಾನು ಹೇಳುವಂಥದ್ದು 40-45 ವರ್ಷಗಳ ಕಾಲ ನಿರಂತರವಾಗಿ ರಾಜಕಾರಣ ಮಾಡ್ಕೊಂಡು ಬಂದಂಥ ಸಿದ್ದರಾಮಯ್ಯ ಎಲ್ಲೂ ಕೂಡ ಯಾರೂ ಬೆರಳೆತ್ತಿ ತೋರಿಸೋ ರೀತಿಯಲ್ಲಿ ರಾಜಕಾರಣ ಮಾಡಿದವರಲ್ಲ ಅವರು. ಆದರೆ ಸ್ಥಿತಿ ನೋಡಿ ಹೆಂಗಿದೆ ಅಂತ. ಸುತ್ತಮುತ್ತ ನಾವು ಯಾರನ್ನ ಇಟ್ಕೊಳ್ತೀವಿ, ಎಂಥವ್ರನ್ನ ಇಟ್ಕೊಳ್ತೀವಿ, ಯಾರ ಮಾತನ್ನು ನಂಬುತ್ತೀವಿ, ಯಾವ ಒಂದಿಮಾಗದರನ್ನು ನಾವು ಬೆಂಬಲಿಸ್ತೀವಿ, ಮೈಮರಿತೀವಿ, ಇದೆಲ್ಲದರ ಪಾಠ ಇದೆ ಇಲ್ಲಿ. ಇದೆಲ್ಲದರ ಪಾಠ ಇದೆ ಇಲ್ಲಿ. ಇಲ್ಲ ಖಂಡಿತವಾಗ್ಲೂ ನನಗೆ ಜಯ ಸಿಗುತ್ತೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಸಿದ್ದರಾಮಯ್ಯವರು ಆಡ್ತಾ ಇದ್ದಾರೆ, ಪ್ರಶ್ನೆ ಬೇರೆ. ಆದರೆ ಸುದೀರ್ಘವಾದಂಥ ವಾದ ಮಂಡನೆ ಇತ್ತಲ್ಲ, ಆ ವಾದ ಮಂಡನೆಯನ್ನು ಯಾರಾದರೂ ಕೇಳಿದ್ರೆ ಈ ಕಾನೂನಿನ ABCD ಗೊತ್ತಿಲ್ಲದಿರುವಂಥವ್ರಿಗೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು, ಎಲ್ಲೋ ಒಂದು ಕಡೆಗೆ ಇವ್ರು ಸಿಕ್ಕಕಬಹುದು ಅಂತ. ಬೇನಾಮಿ ಆಸ್ತಿ ವಹಿವಾಟು ಕಾಯ್ದೆ 1988 ನೋಡಿ, ನಾವು IPC ಸೆಕ್ಷನ್ಗಳನ್ನು ನಾವು ಯಾವ್ಯಾವ ಸೆಕ್ಷನ್ಗಳನ್ನು ಹಾಕಿದಾರೆ ಅವ್ರ ಮೇಲೆ ಅದನ್ನು ತೋರಿಸ್ತಾ ಇದ್ದೀವಿ. ಭೂಕಬಳಿಕೆ ನಿಷೇಧ ಕಾಯ್ದೆ 2011ರ ಅನ್ವಯ ಕೇಸ್ ದಾಖಲಾಗಿದೆ, ಅದರ ಆಧಾರದ ಮೇಲೆ ಸೆಕ್ಷನನ್ನು ಹಾಕಲಾಗಿದೆ. ಸೆಕ್ಷನ್ 120B criminal ಪಿತೂರಿ ಒಬ್ಬ ಮುಖ್ಯಮಂತ್ರಿಯ ಮೇಲೆ, ಸೆಕ್ಷನ್ 120B. Section 166 ಸಾರ್ವಜನಿಕ ಸೇವಕ ಕಾನೂನು ಉಲ್ಲಂಘನೆ. ಬರೀ ಇದ್ರ ಬಗ್ಗೆ ಮಾತಾಡೋಣ. ಮೈಸೂರಿಂದ ನಮ್ಮ ಪ್ರತಿನಿಧಿ ರಾಮ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ಈ ಕೋರ್ಟಿನ ಬೆಳವಣಿಗೆಗಳು ಏನೇನು, ಯಾಕಂದ್ರೆ ಈಗಾಗಲೇ ಮೇಲ್ಮನವಿ ಅರ್ಜಿ ಸಲ್ಲಿಸಲಿಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನು ರಾಜಕೀಯ ಬೆಳವಣಿಗೆಗಳು ಏನೇನು ಅದ್ರ ಬಗ್ಗೆ ಮಾತಾಡಲಿಕ್ಕೆ ಪ್ರಸನ್ನ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್ ಮುಖಾಂತರ ನಾನು ಶುರು ಮಾಡ್ತಾ ಇದ್ದೀನಿ. ರಾಮ್, ಇದೆಲ್ಲ ಟೆನ್ಷನ್ನ ನಡುವೆ ಇವತ್ತು ಮುಖ್ಯಮಂತ್ರಿಗಳು ಮೈಸೂರಿಗೆ ಬರ್ತಾ ಇದ್ದಾರೆ. ನೋಡಿ, ಇದೆಲ್ಲದರ ಜೊತೆಗೆ ಇವತ್ತು ಅವರ ಮೇಲೆ ಕೇಸ್ ದಾಖಲಾಗ್ತಾ ಇದೆ, ಸಾಮಾನ್ಯ ಸಂಗತಿ ಅಲ್ಲ, FIR ದಾಖಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ FIR ದಾಖಲಾಯಿತು ಅಂತಂತಂದರೆ ಆರೋಪಿ ನಂಬರ್ 1 ಸಿದ್ದರಾಮಯ್ಯನವರು ಇರ್ತಾರೆ, ಆರೋಪಿ ನಂಬರ್ 2 ಪಾರ್ವತಿಯವರು ಇರ್ತಾರೆ ಅನ್ನುವಂಥ ಮಾತು. ಇಲ್ಲಿ ಒಂದು ಸಂಗತಿನ ಹೇಳಬೇಕು, ಈ ಮುಖ್ಯಮಂತ್ರಿಯವರ ಪತ್ನಿಗೆ ಅವರ ಮಕ್ಕಳುಗಳಿಗೆ ಕೆಲವೊಂದು ಈ ಹುಚ್ಚುಗಳಿರ್ತಾವಲ್ಲ, ಅಂಥ ಹುಚ್ಚುಗಳಿಂದ ದೂರ ಇದ್ದರು ಈ ಅಮ್ಮ.
ಬಹಳ ಅದ್ಭುತವಾದ ಲೇಡಿ, ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ, ಯಾವ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಹೋಗ್ತಿದ್ದಂಥವ್ರು. ಈಗ ಮುಖ್ಯಮಂತ್ರಿಗಳ ಜೊತೆಗೆ ಅಂದರೆ ಸಿದ್ದರಾಮಯ್ಯನವರ ಜೊತೆಗೆ ಅವರ ಪತ್ನಿನೂ ಕೂಡ ಬಂದು ನಿಲ್ಲಬೇಕು ಅಂತ ಒಂದು ಸ್ಥಿತಿ ಇದೆ. ಇದೆಲ್ಲದರ ನಡುವೆ ಸಿದ್ದರಾಮಯ್ಯ ಇವತ್ತು ಮೈಸೂರಿಗೆ ಬರ್ತಾ ಇದ್ದಾರೆ. ಏನು ನಡೀತಾ ಇದೆ ರಾಮ್?
ರಂಗನಾಥ್, ಖಂಡಿತವಾಗಿಯೂ ಸಿಎಂ ಸಿದ್ದರಾಮಯ್ಯ ವಿರುದ್ಧ FIR ದಾಖಲಿಸುವಂತೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಆದೇಶ ನೀಡಿದ ನಂತರ ರಾಜ್ಯದ ಚಿತ್ತ ಈಗ ಮೈಸೂರಿನ ಲೋಕಾಯುಕ್ತ ಕಚೇರಿಯತ್ತ ನೆಟ್ಟಿದೆ. ಅದೇ ಒಂದು ಕಚೇರಿ ಬಳಿ ನಾನಿದ್ದೇನೆ. ನೀವು ನೋಡ್ತಾ ಇರ್ಬೋದು, ಲೋಕಾಯುಕ್ತ ಕಚೇರಿಯನ್ನ ಎಲ್ಲರೂ ಸಹ ಈ ಕಡೆಗೆ ಗಮನವನ್ನು ಹರಿಸಿದ್ದಾರೆ. ಅಂದ್ರೆ FIR ಯಾವುದೇ ಕ್ಷಣದಲ್ಲಿ ಇಲ್ಲಿ ಆಗ್ಬೋದು. ಅದಾದ ನಂತರ FIRನಲ್ಲಿ ಈಗಾಗಲೇ ಏನು ದೂರುದಾರ ಸ್ನೇಹಮಯಿ ಕೃಷ್ಣ ನೀಡಿರುವಂತೆ A1 ಆಗಿ ಸಿದ್ದರಾಮಯ್ಯ ಅವರನ್ನ ಹೆಸರಿಸಲಾಗ್ತದೆ. ಯಾಕಂದ್ರೆ FIR ಅನ್ನ ದೂರುದಾರ ಯಾವ ರೀತಿ ನೀಡಿದಾನೆ ಅದೇ ಒಂದು ಆರ್ಡರ್ನಲ್ಲಿ ತಗೊಳ್ಬೇಕಾಗ್ತದೆ. ಹೀಗಾಗಿ ಆತ ಹೇಳುವಂಥದ್ದು A1 Siddaramaiah, A2 ಆಗಿ CM Siddaramaiah ಪತ್ನಿ ಪಾರ್ವತಿ, ಅದೇ ರೀತಿಯಾಗಿ A3 ಆಗಿ CM Siddaramaiah ಪತ್ನಿ ಪಾರ್ವತಿ ಅವರ ಸಹೋದರ ಮಲ್ಲಿಕಾರ್ಜುನ ಸ್ವಾಮಿ, ಮತ್ತೆ A4 ಆಗಿ ಆ ಜಮೀನನ್ನ ಮಾರಿದಂತ ದೇವರಾಜ್, ಇವರ ವಿರುದ್ಧ FIR ದಾಖಲಾಗ್ತದೆ. FIR ದಾಖಲಾದ ನಂತರ ಲೋಕಾಯುಕ್ತ ತನಿಖೆ ಆರಂಭವಾಗ್ತದೆ. ಅಂದರೆ ಆ ಒಂದು ಅಧಿಕಾರಿಗೆ ವಿವೇಚನೆಗೆ ಬಿಡ್ತದೆ, ಯಾವ ಯಾವ ದಾಖಲೆಗಳನ್ನು ಕಲೆ ಹಾಕಬೇಕು, ಮತ್ತೆ ಈಗಾಗಲೇ ದೂರಿನಲ್ಲಿ ಇರುವಂಥ ಅಂಶಗಳ ಬಗ್ಗೆ ಪರಿಗಣಿಸಬೇಕು, ಮತ್ತೆ ಅವರನ್ನು ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನು ನಡೆಸಬೇಕಾ, ಇವೆಲ್ಲವೂ ಸಹ ತನಿಖಾಧಿಕಾರಿಗಳಿಗೆ ಬೀಳ್ತದೆ. ಆದರೆ ಸದ್ಯಕ್ಕೆ TV9 ಈಗಾಗಲೇ ದೂರುದಾರ ಸ್ನೇಹಮಯಿ ಕೃಷ್ಣ ಅವರನ್ನ ಮಾತಾಡಿಸಿದ ಸಂದರ್ಭದಲ್ಲಿ ಅವರು ಲೋಕಾಯುಕ್ತ ತನಿಖೆ ಬಗ್ಗೆ ನನಗೆ ಯಾವುದೇ ರೀತಿಯಂಥ ನಂಬಿಕೆ ಇಲ್ಲ, ಹೀಗಾಗಿ ಇವತ್ತು ನಾನು ಲೋಕಾಯುಕ್ತ ಕಚೇರಿಗೆ ಬರ್ತೇನೆ, ಒಂದು ಮನವಿಯನ್ನು ಸಹ ಸಲ್ಲಿಸ್ತೇನೆ, ತನಿಖೆಯಲ್ಲಿ ಪಾರದರ್ಶಕತೆ ನಿಷ್ಪಕ್ಷಪಾತವನ್ನು ಕಾಪಾಡಿಕೊಳ್ಳಿ ಅಂತೇಳಿ. ತದನಂತರ ನಾನು ಹೈಕೋರ್ಟ್ನ ಮೆಟ್ಟಿಲೇರ್ತೇನೆ, ಲೋಕಾಯುಕ್ತ ತನಿಖೆ ಮೇಲೆ ನಂಬಿಕೆ ಇಲ್ಲ, CBIಗೆ ಈ ಒಂದು ತನಿಖೆಯನ್ನು ವಹಿಸಬೇಕು ಅಂತೇಳಿ. ಹೀಗಾಗಿ CBIನ ಮುಖಾಂತರವೇ ಈ ಒಂದು ತನಿಖೆ ಆಗಬೇಕು ಅನ್ನೋ ಒಂದು ಒತ್ತಾಯವನ್ನು ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಮಾಡಿದರೆ. ಹೀಗಾಗಿ FIR ದಾಖಲಾದ ನಂತರ ಸ್ನೇಹಮಯಿ ಕೃಷ್ಣ ಅವರ ಮತ್ತೊಂದು ಹಂತದ ಹೋರಾಟ ಆರಂಭವಾಗ್ತದೆ. ಹೈಕೋರ್ಟ್ ಮೆಟ್ಟಿಲೇರಿ CBIಗೆ ಪ್ರಕರಣವನ್ನು ವಹಿಸಬೇಕು ಅಂತೇಳಿ ಕಾನೂನು ಹೋರಾಟವನ್ನು ಅವರು ಮುಂದುವರಿಸ್ತಾರೆ. ಇದರ ಜೊತೆಗೆ 41 ವರ್ಷದ ಸುದೀರ್ಘ ರಾಜಕಾರಣ ಏನಿದೆ, ಈಗ ಈ ಸುದೀರ್ಘ ರಾಜಕಾರಣದಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲ ಅಂತೇಳಿ ಸಿದ್ದರಾಮಯ್ಯ ಅವರು ಹೇಳ್ಕೊಂಡು ಬರ್ತಿದ್ದಾರೆ. ಮತ್ತೆ ಈಗಲೂ ಸಹ ಒಂದು ನಾನು ಯಾವುದೇ ರೀತಿಯ ತಪ್ಪು ಮಾಡಿಲ್ಲ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಈಗಾಗಲೇ ಅವರು ರಾಜೀನಾಮೆಯನ್ನು ನೀಡಿ ಈ ಒಂದು ತನಿಖೆಯನ್ನು ಎದುರಿಸಬೇಕು ಅನ್ನೋ ಕೂಗು ಈಗಾಗಲೇ ಆರಂಭವಾಗಿದೆ. ಯಾಕಂದರೆ ಯಡಿಯೂರಪ್ಪ ಪ್ರಕರಣವನ್ನು ಎಲ್ಲರೂ ಸಹ ಉಲ್ಲೇಖ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅವರು ಅದೇ ರೀತಿಯಾದಂಥ ಒತ್ತಾಯವನ್ನು ಮಾಡಿದ್ರು. ಈಗಲೂ ಸಹ ಏನು ಈ ಒಂದು ಲೋಕಾಯುಕ್ತ ತನಿಖಾ ಸಂಸ್ಥೆ ಇದೆ, ರಾಜ್ಯ ಸರ್ಕಾರದ ಅಧೀನದಲ್ಲಿ ಬರ್ತದೆ, ಹೀಗಾಗಿ ಪಾರದರ್ಶಕ ತನಿಖೆ ಸಾಧ್ಯವೇ ಇಲ್ಲ, ಅವರು ರಾಜೀನಾಮೆಯನ್ನು ಕೊಟ್ಟು ತನಿಖೆಯನ್ನು ಎದುರಿಸಲಿ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇದೆ. ಹೀಗಾಗಿಯೇ ಇಡೀ ರಾಜ್ಯದ ಚಿತ್ತ ಈ ಒಂದು ಲೋಕಾಯುಕ್ತದ ನೆಟ್ಟಿದೆ. ಇದರ ಜೊತೆಗೆ CM Siddaramaiah ಅವರು ನಾಳೆಯಿಂದ 3 ದಿನಗಳ ಮೈಸೂರು ಪ್ರವಾಸವನ್ನು ಕೈಗೊಂಡಿರೋದು ಎಲ್ಲರ ಗಮನವನ್ನು ಸೆಳೀತಾ ಇದೆ. ಯಾಕಂದ್ರೆ ಸಾಕಷ್ಟು ಒತ್ತಡಗಳ ನಡುವೆ ಮತ್ತೆ ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲೇ FIR ದಾಖಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಅವರ ಮೈಸೂರು ಪ್ರವಾಸ ಅಂದ್ರೆ ವಿವಿಧ ಕಾರ್ಯಕ್ರಮಗಳಲ್ಲಿ ಅವರು ಆಗಮಿಸ್ತಾ ಇದ್ದಾರೆ. ನಾಳೆ ಬೆಳಗ್ಗೆ 10:50 ಸುಮಾರಿಗೆ ವಿಶೇಷ ವಿಮಾನದಲ್ಲಿ ಮೈಸೂರಿಗೆ ಆಗಮಿಸ್ತಾರೆ. ತದನಂತರ ಮೈಸೂರಿನ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ಅಷ್ಟೇ ಅಲ್ಲ, ರಾತ್ರಿ ಅವರು ಮೈಸೂರಿನಲ್ಲೇ ವಾಸ್ತವ್ಯವನ್ನು ಹೂಡ್ತಾ ಇದ್ದಾರೆ. ಅದಾದ ನಂತರ 28ನೇ ತಾರೀಕಿನಂದು ಸಹ ವಿವಿಧ ಕಾರ್ಯಕ್ರಮಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲೇ ಭಾಗವಹಿಸ್ತಾರೆ. ನೂತನ ಹೋಟೆಲ್ನ ಉದ್ಘಾಟನೆ ಇರ್ಬೋದು, ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಪುಸ್ತಕ ಬಿಡುಗಡೆ ಇರ್ಬೋದು, ಅದೇ ರೀತಿಯಾಗಿ ವೈದ್ಯಕೀಯ ಕಾಲೇಜಿನ ಶತಮಾನೋತ್ಸವವನ್ನು. ವಿಶೇಷ ಅಂದ್ರೆ ಆ 28ರಂದು ಸಹ ಅವರು ಇಲ್ಲೇ ವಾಸ್ತವ್ಯವನ್ನು ಹೂಡ್ತಾರೆ. ಮತ್ತೆ 29ರ ಬೆಳಗ್ಗೆ ಸಹ ವಿವಿಧ ಕಾಮಗಾರಿಗಳ ಉದ್ಘಾಟನೆ, ಇದೇ ರೀತಿಯಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಅವತ್ತು ಸಂಜೆ ಅಂದ್ರೆ 29ರ ರಾತ್ರಿ ಅವರು ವಾಪಸ್ಸು ಬೆಂಗಳೂರಿಗೆ ತೆರಳ್ತಾ ಇದ್ದಾರೆ. ಹೀಗಾಗಿ ಸಿದ್ದರಾಮಯ್ಯ ಅವ್ರಿಗೆ ಒಂದು ಕಡೆ FIRನ ಟೆನ್ಷನ್ ಇದೆ, ಮತ್ತೊಂದು ಕಡೆ ಎಂದಿನಂತೆ ಏನೂ ಆಗಿಲ್ಲವೇನೋ ಅನ್ನೋ ವಿಶ್ವಾಸದಲ್ಲೇ ಮತ್ತೆ ಸಿದ್ದರಾಮಯ್ಯ ಅವರು ಮುಂದುವರಿತಾ ಇದ್ದಾರೆ. ಅಷ್ಟೇ ಅಲ್ಲ, ಹೇಳಿ ಕೇಳಿ ಎಲ್ಲಿ FIR ದಾಖಲಾಗ್ತಾ ಇದೆ ಅದೇ ಲೋಕಾಯುಕ್ತ ಕಚೇರಿ ಮೈಸೂರಿದೆ, ಅದೇ ಮೈಸೂರಿಗೆ 3 ದಿನಗಳ ಪ್ರವಾಸವನ್ನ ಕೈಗೊಂಡಿರೋದು ಎಲ್ಲೋ ಒಂದು ಕಡೆ ಕುತೂಹಲವನ್ನ ಕೆರಳಿಸ್ತಾ ಇದೆ.
ಎಸ್,
ರಂಗನಾಥ್.
ಓಕೆ ಓಕೆ ರಾಮ್, ನೀವು ಹಾಗೆ ನೀವು ಸಂಪರ್ಕದಲ್ಲಿ. ನಾನು ಇವತ್ತಿನಿಂದ ಪ್ರವಾಸ ಅಂದೆ ಅಲ್ಲ, ಅದು ನಾಳೆಯಿಂದ 3 ದಿನಗಳ ಪ್ರವಾಸ. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲೂ ಕೂಡ ಮುಖ್ಯಮಂತ್ರಿಗಳು ಪಾಲ್ಗೊಳ್ತಾ ಇದ್ದಾರೆ. ನಂಬರ್ 1. ಎರಡನೇದೇನು ಅಂದರೆ, ನನಗೆ ಯಾಕೋ ಈ 14 ವರ್ಷ ವನವಾಸದಿಂದ ಮರಳಿ ಬಂದಳು ಸೀತೆ ಹಾಡು ನೆನಪಾಗ್ತಾ ಇದೆ ನೋಡಿ. 45 ವರ್ಷಗಳ ರಾಜಕೀಯ ಜೀವನವನ್ನು ಈ 14 ಸೈಟ್ಗಳು ಹೊರಗೆ ಹಚ್ಚಿಬಿಟ್ಟು ಟೆಸ್ಟ್ ಇಲ್ಲಿಂದ ಶುರುವಾಯಿತು ಸಿದ್ದರಾಮಯ್ಯನವರಿಗೆ. ಎಂಥ ದುರಂತ ನೋಡಿ ಇದು. ಈಗ ಸಿದ್ದರಾಮಯ್ಯನವರು ಮೇಲ್ಮನವಿ ಅರ್ಜಿ ಸಲ್ಲಿಸಬೇಕು ಕೋರ್ಟ್ಗೆ ಅಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಈಗ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಕ್ರಿಯೆಗಳು ಶುರು ಆಗ್ತಾ ಇದೆ. ನಿನ್ನೆ ಬಹಳ ಸುದೀರ್ಘವಾಗಿ ಅವರು ತಜ್ಞರ ಜೊತೆಗೆ ಚರ್ಚೆ ಮಾಡಿದ್ದಾರೆ.